ಜೀವನವೆಂದರೆ ಸಕಾರಾತ್ಮಕ ಹೋರಾಟ, ಮಾತಾಜಿ ತ್ಯಾಗಮಯಿ. ಜೀವನವೆಂದರೆ ಸಕಾರಾತ್ಮಕ ಹೋರಾಟವಾಗಿರುತ್ತದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಚಳ್ಳಕೆರೆ ನಗರದ ಶಾರದಾಶ್ರಮದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಜೀವನ ಎಂದರೆ ಏನು ಎಂಬ ವಿಷಯವಾಗಿ ಉಪನ್ಯಾಸ ನೀಡಿದರು. ಜೀವನವೆಂದರೆ ಜನನ ಮರಣದ ನಡುವಿನ ಅವಧಿಯಾಗಿತ್ತು. ಈ ಸಮಯದಲ್ಲಿ ನಾವು ಹೇಗೆ ಬದುಕುತ್ತೇವೆ ಎನ್ನುವುದು ಬಹಳ ಮುಖ್ಯವಾಗುತ್ತೆ. ಸ್ವಾಮಿ ವಿವೇಕಾನಂದರು ಹೇಳುವಂತೆ ಜೀವನದ ಕಷ್ಟಗಳಿಗೆ ಹೆದರಿ ಓಡಿ ಹೋಗದೆ ಅವುಗಳನ್ನು ಧೈರ್ಯದಿಂದ ಎದುರಿಸಬೇಕು. ಆಗ ಮಾತ್ರ ನಾವು ಉತ್ತಮ ಸಾಧನೆ ಮಾಡಲು ಸಾಧ್ಯ ಎಂದರು. ನಮ್ಮ ಬದುಕಿಗೊಂದು ಆದರ್ಶ ಇರಬೇಕು. ನಿರ್ಭಯತೆ, ಪರೋಪಕಾರ, ಸೇವೆ, ತ್ಯಾಗದಂತಹ ಸದ್ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನು ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಮಂಜುಳಾ ಉಮೇಶ್, ಡಾಕ್ಟರ್ ಭೂಮಿಕಾ ಸಂತೋಷ್, ಮಾನ್ಯ ಚೇತನ್, ಯಶೋಧ ಪ್ರಕಾಶ್, ಅಂಬಣ್ಣ, ದೀಪ ರಾಘವೇಂದ್ರ, ಚಂದನ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ, ಕರುಣಿಸೆನ್ನ ಹರಿಯ ರಮಣಿ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ, ವರದ ಲಕುಮಿ ದೇವಿಯೇ. ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಪರಮ ಸೌಖ್ಯದಾಯಿನಿ, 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 ಪರಮ ಸೌಖ್ಯದಾಯಿನಿ. ಹನಿನಾದಂ ಭಾರತ ವೀರ ನರೇಂದ್ರಂ ತ್ವಾಂ ವಂದೇ ಸಿಂಹನಿನಾದಂ. ಭಾರತ ವೀರ ನರೇಂದ್ರಂ ತ್ವಾಂ ವಂದೇ ಸಿಂಹನಿನಾದಂ.
ಭಾರತವೀರನರೇಂದ್ರಂ ತ್ವಾಂ ವಂದೇ ಸಿಂಹನಿನಾದಂ, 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 ತ್ವಾಂ ವಂದೇ ಸಿಂಹನಿನಾದಂ. ಹರೇ ರಾವಣ ಮರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ರಾವಣ ಮರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ. ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ ರಾಮ ಕೃಷ್ಣ ಹರೇ, ಜೈ ಜೈ.
Punishing ourselves. Are you getting it? Now, how many of us are really living? Many are not living. Just passing the days. Just passing the days. How many of us are really living? How to make life fruitful? You are all youths. Youth energy is essential for our nation. Our nation is anxiously waiting for you all to serve our nation. Whether the youth power has been utilized properly and positively, can evolve into God. Is it not? Man can become God. So bless your mistakes, bless your errors. Only thing is, we should not go on repeating the same mistake. We should learn lessons. We should learn lessons from each and every mistake. That is the point. Swamiji says, more the Suffers, more great he will be. More he suffers, more great he will be. More he suffers, more great he will be. Suffering means what? Suffering is what? Facing the struggles. Facing the struggles. Not mere forbearance, but facing all the struggles. Risk-bearing capacity. Risk-bearing capacity. Swamiji says, tell me how much you have suffered, I will tell you how great you are. It means suffering, struggles, risk-bearing, all these factors make us great. They evolve a god out of man. So there are so many struggles in life. So there are so many adventures in life, stones in life, stones of our life.